ಇವತ್ತು ಭಾರತೀಯ ಜನತಾ ಪಾರ್ಟಿ ನಾಳೆ ಹದಿನೇಳನೇ ತಾರೀಕಿನ ದಿವಸ ನಮ್ಮ ರಾಜ್ಯದ ಅಧ್ಯಕ್ಷರು ಸನ್ಮಾನ್ಯ ಶ್ರೀ ಬಿ ವೈ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಇಡೀ ರಾಜ್ಯದಲ್ಲಿ ಈಗಾಗಲೇ ನಮ್ಮ ಮಂಡಳ ಅಧ್ಯಕ್ಷರು ಹೇಳ್ದಂಗೆ ಹದಿನೇಳನೇ ತಾರೀಕು ಮಧ್ಯಾಹ್ನ ಮೂರು ಗಂಟೆಯಿಂದ ಭಾಳ ಒಂದು ದೊಡ್ಡ ಪ್ರಮಾಣದಲ್ಲಿ ಅವ್ರನ್ನ ಸ್ವಾಗತವನ್ನು ಮಾಡಿಕೊಂಡು ಇವತ್ತು ಏನು ಈ ಲೂಟಿ ಸರ್ಕಾರ, ಕಾಂಗ್ರೆಸ್ ಪಕ್ಷದ ಲೂಟಿ ಸರ್ಕಾರ, ಈಗಾಗಲೇ ಎಸ್ ಸಿ ಎಸ್ ಟಿ ಇರ್ಬೋದು, ಅನೇಕ ಈಗ ಬಾಣತಿಯರ ಬಗ್ಗೆ ಏನು ಹೇಳಿದ್ರು, ಇವತ್ತು ಏಳ್ನೂರ ಮೂವತ್ತು ಜನ ಬಾಣತಿಯರ ಬಗ್ಗೆ ಯಾವುದೂ ಚಿಕಿತ್ಸೆ ಕೊಡದೆ ಇವತ್ತು ಸಾವನ್ನು ಹೊಂದ್ಕೊಂಡದ್ದು ಇವತ್ತು ಇಡೀ ಜಗತ್ತು ಜಾಹೀರಾತು. ಇವತ್ತು ಹಾಲಿನ ದರ ಕೂಡ ಇವತ್ತು ಯಾವ ಪರಿಸ್ಥಿತಿ ಅದ. ಇವತ್ತು ವಿಶೇಷವಾಗಿ ಈ ಕಾಂಗ್ರೆಸ್ ಸರ್ಕಾರ ಈ ಮೂರು ವರ್ಷ, ಎರಡೂವರೆ ವರ್ಷ ಮುಗಿದು ಹೋಯ್ತು, ಮೂರನೇ ವರ್ಷ ಸ್ಟಾರ್ಟ್ ಆಯಿತು. ಎಲ್ಲಿ ಒಂದು ಅಭಿವೃದ್ಧಿ ಇಲ್ಲ, ಬರೀ ಸುಳ್ಳು ಹೇಳಿಕೆ, ಸುಳ್ಳು ಭರವಸೆ ಕೊಟ್ಟು ಯಾವ ಕಾಂಗ್ರೆಸ್ ಪಕ್ಷದಲ್ಲಿರ್ತಕ್ಕಂಥ ಶಾಸಕರಿಗೆ ಕೂಡ ಅನುದಾನ ಇಲ್ಲ. ಈ ದಿಶೆಯಲ್ಲಿ ಇವತ್ತು ನಾವು ಪ್ರತಿಯೊಂದರಲ್ಲಿ ಕೂಡ ನಾವು ಯಾವ ಪರಿಸ್ಥಿತಿಯಲ್ಲಿದ್ದೀವಪ್ಪ ಅಂತಂದರೆ, ನಾವು ಈ ಕರ್ನಾಟಕ ರಾಜ್ಯದಲ್ಲಿ ಅದೀವೋ ಏನಿಲ್ಲ ಅಂತಕ್ಕಂಥ ಪರಿಸ್ಥಿತಿಯಲ್ಲಿ ಉದ್ಭವ ಆಗಿದೆ. ಆ ದಿಶೆಯಲ್ಲಿ ನಾವು ಜನಜಾಗೃತಿಯನ್ನು ಇವತ್ತು ಜನರಿಗೆ ಇವತ್ತು ನಮ್ಮ ಭಾರತೀಯ ಜನತಾ ಪಕ್ಷದಿಂದ ಬಹಳ ದೊಡ್ಡ ಪ್ರಮಾಣದಲ್ಲಿ ರಾಜ್ಯದಲ್ಲಿ ಹೋರಾಟವನ್ನು ಸನ್ಮಾನ್ಯ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಹಮ್ಮಿಕೊಂಡಿದ್ದೀವಿ. ವಿಶೇಷವಾಗಿ ಬಬಲೇಶ್ವರ ವಿಧಾನಸಭಾ ಕ್ಷೇತ್ರದಿಂದ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಕಾರ್ಯಕರ್ತರು ಮತ್ತು ಎಲ್ಲ ರೈತಾಪಿ ಜನರನ್ನು ಅವರ ಸಮ್ಮುಖದಲ್ಲಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಆ ಕಾರ್ಯಕ್ರಮದಲ್ಲಿ ನಮ್ಮ ಭಾರತೀಯ ಜನತಾ ಪಕ್ಷ Bijapur ಜಿಲ್ಲೆಯಿಂದ ಎಂಟು ವಿಧಾನಸಭಾ ಕ್ಷೇತ್ರದಿಂದ ಎಲ್ಲ ಕಾರ್ಯಕರ್ತರು, ತಾಯಂದಿರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಬೇಕಂಥೇಳಿ ನನ್ನ ಅಭಿನಂದ ಹೃತ್ಪೂರ್ವಕವಾಗಿ ಅಭಿನಂದನೆಗಳನ್ನು ಅವರಿಗೆ ಸಲ್ಲಿಸಲಿಕ್ಕೆ ನಾನು ಬಯಸ್ತೀನಿ. ಅದನ್ನು ಬಿಟ್ಟು ಮತ್ತೊಂದು ವಿಷಯ ಯಾರಿಗೂ ಹೇಳ್ತಕ್ಕಂಥದ್ದಿಲ್ಲ. ಅವತ್ತಿನ ತಾರೀಕಿಗೆ ವೇದಿಕೆಯ ಮೇಲೆ ಇವತ್ತು ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಹೇಳ್ತಕ್ಕಂಥ ವಿಷಯಗಳನ್ನು ಭಾಳ ಅದಾವ. ರಾಜ್ಯಾಧ್ಯಕ್ಷರು ಮತ್ತು ನಮ್ಮ ರಾಜ್ಯದ ನಾಯಕರು ಕೂಡ, ಮಾಜಿ ಶಾಸಕರು, ಮಾಜಿ ಸಚಿವರು ಎಲ್ಲರೂ ಬಂದು ಆ ಕಾರ್ಯಕ್ರಮದಲ್ಲಿ ವಿಷಯಗಳನ್ನು ಪ್ರಸ್ತಾವನೆ ಮಾಡ್ತಾರಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ನಾನು ಬಯಸ್ತೀನಿ.
ನಮ್ಮ ಸರ್ಕಾರ ಬೆಲೆ ಏರಿಕೆ ಮಾಡೋದು ಮಾಡಿದ ಅನ್ನೋದಕ್ಕಿಂತ ಸರ್ಕಾರ ಪ್ರತಿಯೊಂದು ಕ್ಷೇತ್ರದಲ್ಲಿ ಮೂರುವರೆ ಸಾವಿರ ನಾಲ್ಕು ಸಾವಿರ ಕೋಟಿ ರೂಪಾಯಿ ಅನುದಾನ ಕೊಟ್ಟು ನಮ್ಮ ಸರ್ಕಾರ ಅಭಿವೃದ್ಧಿ ಆಯಿತು. ಇವತ್ತು Bijapur ನಗರ ಯಾವ ರೀತಿ ಆಗಿದೆ ಇವತ್ತು ನಮ್ಮ ಸರ್ಕಾರ, ಭಾರತೀಯ ಜನತಾ ಪಕ್ಷ ಸರ್ಕಾರ, ಸನ್ಮಾನ್ಯ ಬಿ ಎಸ್ ವೈ ಯಡಿಯೂರಪ್ಪ ಸಾಹೇಬರು ಮತ್ತು ಬಸವರಾಜ ಬೊಮ್ಮಾಯಿ ಅವರ ನೇತೃತ್ವದಲ್ಲಿ ಇವತ್ತು ಇಡೀ ಎಲ್ಲ ಕ್ಷೇತ್ರದಲ್ಲಿ ಹೋಗಿ ಯಾವ ರೀತಿ ಅನುದಾನ ಕೊಟ್ಟರು, ಯಾವ ರೀತಿ ಇವತ್ತು ಅಭಿವೃದ್ಧಿ ಮಾಡಿದ್ರು ಅನ್ನೋದನ್ನು ಜನರಿಗೆ ಗೊತ್ತಿದೆ.
ಇಲ್ಲ, ನೀವು ಮೊದಲು ಅದನ್ನು ಒಪ್ಕೋತಿರೋ ಇಲ್ಲ ಅದನ್ನ ಹೇಳ್ರಿ. ಅಭಿವೃದ್ಧಿ ಆಮ್ಯಾಗ ಮಾತಾಡೋಣ.
ಹಾಂ
ಕೇಂದ್ರ ಸರ್ಕಾರ ಬೆಲೆ ಏರಿಕೆ ಮಾಡಿರೋದು ನಿಜಾನ ಒಪ್ಕೋತಿರೋ ಇಲ್ವೋ ಅದನ್ನ ಹೇಳ್ರಿ.
ನೋಡಿ, ಸ್ವಲ್ಪ ಮಟ್ಟಿಗೆ ಮಾಡಬೇಕಾಗ್ತದೆ.
ಐವತ್ತು ರೂಪಾಯಿ ಹೆಚ್ಚಿಗೆ ಮಾಡಿದ್ದಾರೆ ಇದ್ರದ್ದು
ಏನು ರೀ
ಸಿಲಿಂಡರ್, ಗ್ಯಾಸ್ ಸಿಲಿಂಡರ್.
ಮತ್ತು ಕಡಿಮೆ ಮಾಡ್ಯಾರ ಅದಕ್ಕೆ ಮತ್ತೆ
ಉಳಿದಂತೆ ಪೆಟ್ರೋಲ್, ಡೀಸೆಲ್, ಹಸಿರು ಇಂಧನದ ಮೇಲೆ ಎಲ್ಲಾನು ಹೆಚ್ಚಿಗೆ ಆಗಿದೆ.
ಅಲ್ಲಲ್ಲ. ಈಗ
ಅವಾಗ ತ್ರೀ ಹಂಡ್ರೆಡ್ ರುಪೀಸ್ ಅವ್ರು ಮೈನಸ್ ಮಾಡಿದ್ರಲ್ಲ ಸರ್, ಮೂರ್ ನೂರು ರೂಪಾಯಿಯನ್ನ ಇಳಿಸಿದ್ದನ್ನ ಹೇಳೋದಿಲ್ಲ.
ಆಯ್ತು ಆಯ್ತು ಸರ್, ನೀವು ನೀವು ಫಸ್ಟ್ ಅದನ್ನ ಏರಿಕೆ ಮಾಡಿರೋದಾದ್ರೂ ಒಪ್ಕೊಳ್ರಿ, ಆಮ್ಯಾಗ ಮುಂದಿನ ಮಾತಾಡೋಣ ಅಭಿವೃದ್ಧಿ.
ಮಾ ನೋಡಿ, ಸರ್ಕಾರ ನೋಡಿ ಏರು ಇಳುವು ಏರು ಇಳುವು ಇರುವುದೇ. ಆದರೆ ಇವರಷ್ಟು ಬಗ್ಗೆ ನಾವು ಏನು ಈಗ ಮಾಡಕತ್ತಾರಲ್ಲ
ಅವರು ಹೇಳ್ತಾರೆ ಗ್ಯಾರಂಟಿ ಕೊಟ್ಟಿದ್ದೀವಿ ನಾವು, ಜನರಿಗೆ ಕೊಟ್ಟಿದ್ದೀವಿ, ನಿಮ್ಗೆ
ನೋಡಿ, ಗ್ಯಾರಂಟಿ ಕೊಟ್ಟ ನಂತರ ಗ್ಯಾರಂಟಿ ಅಂದ್ರೆ ಹೆಣ್ಮಕ್ಳಿಗೆ ಇಟ್ಟೆ ಗ್ಯಾರಂಟಿ ಕೊಟ್ಟರೆ ಗಂಡಸರಿಗೆ ಕೊಡ್ಬೇಕಾಗಿತ್ತು,
ಅವ್ರು ಒಟ್ಟು ನಿಮ್ಗೂ
ಗಂಡಸರಿಗೆ ಕೊಡಲಿಲ್ಲ.
ಅವ್ರಿಗೆ ಅಟ್ರೆ ಕೊಟ್ರಲ್ಲ ಅಂತವ್ರು,
ಯಾರು ಅವ್ರು ಆಟೋ ಎದಕ್ಕೆ ಕೊಟ್ಟರು ಅವರು? ಅದಕ್ಕೆ ಅದನ್ನು ಅದನ್ನು ಅದು ಮುಂದಿನ ವಿಷಯನ ಹೇಳಂಗಿಲ್ಲ.
ಅವ್ರು ಅಟ್ಟಾದ್ರೂ ಕೊಟ್ಟಿದ್ದಾರೆ, ನೀವು ನೀವು ಅದನ್ನೂ ಕೊಟ್ಟಿಲ್ಲ ಅಂತ.
ಯಾರು ನೋಡಿ
ಇಲ್ಲ, ಇಡೀ ರಾಜ್ಯನ ದಿವಾಳಿ ಎಬ್ಬಿಸ್ಬಿಡ್ತಾರ್ರಿ ಅಲ್ಲಿಂದ.
ಇಲ್ಲಿ ಕೇಳ್ರಿ, ನೀವು ದುಡ್ಡು ಕೊಡ್ತಾರ ಹೆಣ್ಮಕ್ಳಿಗೆ ಅಂತಂದ್ರೆ ಮಹಾರಾಷ್ಟ್ರದಾಗ ಏನ್ ನಡೆದ?
ರಾಜ್ಯದ ನೋಡಿ
ಇಲ್ಲ, ಕೊಡಾಕ್ ಬೇಡ ಅಂದಿಲ್ಲ ರೀ.
ಸಖಿ ಯೋಜನೆ ಏನದು?
ನಾವು ನಾವು ಮೂಲಭೂತ ಸೌಕರ್ಯಗಳನ್ನ ಸಂಗ್ರಹ ಮಾಡಿ ನೀವು ಕೊಡ್ರಿ, ಆದ್ರೆ ರೈತರಿಗೆ ಇವತ್ತು ಖರೀದಿಯಲ್ಲಿ
ಮಹಾರಾಷ್ಟ್ರದ ಸಖಿ ಯೋಜನೆ ಏನದು? ಕಡೆ ಕೊಡ್ತೀರಿ ಅಲ್ಲ, ಒಂದ್ ನಿಮಿಷ ಕೇಳ್ರಿ, ಅಲ್ಲಿ ಕೊಡ್ತೀರಿ, ಇಲ್ಲಿ ವಿರೋಧಿಸ್ತೀರಿ, ಇದು ಇಬ್ಬದಿ ನೀತಿ ಅಂತ ಅನ್ಸಲ್ವಾ ನಿಮ್ಗೆ?
ಇಲ್ಲ ಇಲ್ಲ ನಾವು ಯಾಕಂದ್ರೆ ಅಲ್ಲಿ ಮೂಲಭೂತ ಸೌಕರ್ಯಗಳನ್ನ ನಾವು ಕ್ರೋಢೀಕರಣ ಮಾಡಿ ನಾವು ಮಹಿಳೆಯರಿಗೆ ಕೊಡ್ತಾ ಇದ್ದೀವಿ.
ಈಗ ನಮ್ ನಮ್ ನಮ್
ಇವರು ಮೂಲಭೂತ ಸೌಕರ್ಯಗಳ ಕ್ರೋಢೀಕರಣ ಮಾಡ್ತಾ ಇಲ್ಲ. ನಮ್ಮ ರೈತರ ಮತ್ತು ನಮ್ಮ ಸಾಮಾನ್ಯ ಜನರನ್ನ ಜೀವ ಹಿಂಡಿ ರೊಕ್ಕ ಸಂಗ್ರಹ ಮಾಡಿ ಅದನ್ನ ಏನ್ ಮಾಡ್ತಾ ಇದ್ದಾರೆ ಇವರು, ತಮ್ಮ ಯೋಜನೆಗಳಿಗೆ ಹಾಕ್ತಾ ಇದ್ದಾರೆ.
ಈಗ
ಇದಕ್ಕಾಗಿ ನಾವು ಖಂಡಿಸ್ತಾನೆ ಖಂಡನೆ ಮಾಡ್ತಾ ಇದ್ದೇವೆ.
ಈಗ ಕೆ ಇ ಬಿ ಪರಿಸ್ಥಿತಿ ಏನದ ಒಂದು ಉದಾಹರಣೆ ತಗೊಳ್ಳಿ. ನಮ್ಮ ಸರ್ಕಾರ ಇದ್ದಾಗ ರೈತರಿಗೆ ಎಲ್ಲರಿಗೆ ಫ್ರೀ ಕೊಟ್ಟಿದ್ದೇವೆ ನಾವು. ಹಾಂ, ಈಗ ಪರಿಸ್ಥಿತಿ ಏನದ, ಒಬ್ಬ ರೈತ ಒಂದು ಟಿ ಸಿ ಸಿಗ್ಬೇಕಾದ್ರೆ ಪರಿಸ್ಥಿತಿ ಒಂದೂವರೆ ತಿಂಗಳು ಎರಡು ತಿಂಗಳು ಅವನ ಬೆಳೆ ಎಲ್ಲ ಒಣಗಿ ಹೋಗ್ತಾವೆ. ಅವಾಗ ನಮ್ಮಲ್ಲೆಲ್ಲ ಫ್ರೀ ಇದ್ದು. ಈ K P T C L ಪರಿಸ್ಥಿತಿ ಏನದ ಇವತ್ತು? ಎಲ್ಲ ಫ್ರೀ ಕೊಟ್ಟಿನಿ, ಎಲ್ಲ ಫ್ರೀ ಫ್ರೀ ಕೊಟ್ಟ ಪರಿಸ್ಥಿತಿ ಏನಾಗ್ಯದ? ನೀವು ಫ್ರೀ ಕೊಟ್ರೆ ಅದನ್ನು ಮೊದಲು ನಮ್ಮ ನಮ್ಮ ಸರ್ಕಾರ ಇದ್ದಾಗ ಏನಿತ್ತು ಅದನ್ನೇ ನೀವು ಮುಂದುವರ್ಸಿರಲ್ಲ. ನಾವೆಲ್ಲಿ ಬೇಡತ್ತೀವಿ ನಿಮಗೆ? ಇವತ್ತು ಇನ್ನ ಈಗ ಬರೋ ಮುಂದೆ ಒಬ್ಬ ರೈತ ನನಗೆ ಫೋನ್ ಮಾಡ್ದೆ ಇವತ್ತು ನಮ್ಗೆ ಬೆಳುಬ್ಬಿಂದ ದೀಡ್ ತಿಂಗಳಾಯ್ತು ಅವನ ಬಲ್ಲಿ ಟಿ ಸಿ ಸುಟ್ಟು ಎಲ್ಲ ಹೋಗ್ಯದ. ಮತ್ತೆ ಹೋಗಿ ಅವ್ರಿಗೆ ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟಾರ, ಕೊಟ್ಟರು ಅವ್ರಿಗೆ ಇನ್ನೂ ಟಿ ಸಿ ಕೊಟ್ಟಿಲ್ಲ. ಮತ್ತು ಈಗ ಹೊಸಾದ ರೈತ ಒಬ್ಬ ಏನಾದರೂ ಒಂದು ಕಂಬ ಕ ಟಿ ತಂತಿ ಹಾಕೋಬೇಕಾದ್ರ ಪರಿಸ್ಥಿತಿ ಮೂರು ಮೂರುವರೆ ಲಕ್ಷ ರೂಪಾಯಿ ಒಂದು ಖರ್ಚು ಬರ್ತದೆ.
ಲಂಚನೂ ನಡೆದದಂತೆ, ಲಂಚನೂ ನಡೆದ.
ಹಾಂ, ಇದು ಸರ್ಕಾರ ಲಂಚದ ಸರ್ಕಾರ ಅದ. ಇದು ಲಂಚ ನಡೆದಿಲ್ಲ, ಲಂಚದ ಸರ್ಕಾರ ಅದ.
ನಿಮಗೆ ಬೇಕಾದ್ರೆ ನಾವು ಒಂದು ಎರಡು ಪ್ರೂಫ್ ಮಾಡ್ಕೊಡ್ತೀನಿ ನಿಮ್ಗೆ. ಈಗ ಇಪ್ಪತ್ತು ಸಾವಿರ ರೂಪಾಯಿ ನಮ್ಮ ರೈತನೇ ಕೊಟ್ಟಾನ, ಮತ್ತು ಲಂಚ ಸರ್ಕಾರ ಐತಲ್ಲ.
ಅಲ್ಲ, ನಿಮ್ಮ ಪಕ್ಷದ
ಮ ಅದು ಬಿಡ್ರಿ, ಕಾಂಗ್ರೆಸ್ ಪಕ್ಷದ ಸ್ವಲ್ಪ ಶಾಸಕರೇ ರಾಯರೆಡ್ಡಿ ಅವರೇ ಹೇಳ್ತಾರೆ, ಮತ್ತು ಅವರು ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರು.
ನಿಮ್ಮ ಪಕ್ಷದ ಮಾಜಿ ಉಚ್ಚಾಟಿತ ಶಾಸಕರೇ ಎಂ ಬಿ ಪಾಟೀಲ್ ಹೊಗಳ್ತಾರಲ್ಲ, ಅದೇ ಹೆಂಗ್ ಹೇಳ್ತೀರಿ?
ಅವರು ಉಚ್ಚಾಟನೆ ಮಾಡಿಬಿಡ್ತೀವಿ
ನೋಡ್ರಿ, ಅವ್ರ ಆತ್ ನೋಡಿ, ನೂ ಒಂದ್ ನೂರ ಎಂಟು ಕೆರೆ ತುಂಬ ಯೋಜನೆ ಮಾಡಿದವ್ರು ಯಾರು ನಿಮಗೆಲ್ಲ ಮಾಧ್ಯಮದವ್ರಿಗೆ ಗೊತ್ತದ, ಇಡೀ ಜಗಜ್ಜಾಹಿರ್ ರಾಜ್ಯದಾಗ ದೇಶದಾಗ ಗೊತ್ತದ. ಈಗ ಅವ್ರು ಹೇಳ್ತಾರಂತಂದ್ರೆ ಅದಕ್ಕೆ ಉತ್ತರ ಕೊಡಕ್ಕೆ ನಾ ಯಾಕೆ ಸಣ್ಣವಾಗಲ್ಲ ಕೋಲಿ? ಅವ್ರು ತಿಳ್ಕೊಬೇಕು. ಅವ್ರು ಹಿಂಗಾಗಿ ಅವರು ಉಚ್ಚಾಟಿತರಾಗ್ಯಾರ ಅವರು. ಈಗ ನಮ್ಮ ನೀರಾವರಿ ಮಾಡೋ ಆದ್ಯತೆ ಕೊಟ್ಟವ್ರು ಯಾರು? ನಮ್ಮ ಭಾರತೀಯ ಜನತಾ ಪಕ್ಷ ಸರ್ಕಾರ. ಈಗ ಅವರು ಅವ್ರು ಮಾಡ್ಯಾರ, ಅವ್ರು ಮಾಡ್ಯಾರ, ಅವ್ರಿಬ್ಬರದು ಹೊಂದಾಣಿಕೆ ಇರಕ್ಕೆ ಅದಾವ ಎರಡು, ಅದಕ್ಕೆ ಮಾಡ್ಯಾರ ಅವರು. ಅವ್ರ ಬಗ್ಗೆ ಅವ್ರು ಹೇಳ್ತಾರ, ಅವ್ರ ಬಗ್ಗೆ ಅವ್ರು ಹೇಳ್ತಾರ. ಮತ್ ನೀವು ತಂದು ಸುಪ್ರೀಂ ಕೋರ್ಟ್ಗೆ ತಂದು ನಿಂದ್ರಿಸ್ಬೇಡ್ರಿ, ನಮ್ಗೆ ಇಷ್ಟೇ ಸೀಮಿತವಾಗಿರ್ಲಿ, ಇಟ್ಟಕ್ಕೆ ಹೋಗ್ತೀವಿ.
ಮುಸ್ಲಿಮರು ಓಲೈಕೆ ಅನ್ರಿ, ಮುಸ್ಲಿಮರು ಓಲೈಕೆ ಮಾಡ್ತಾ ಇದ್ದಾರೆ.
ಹಾ, ಈಗ ಮೊನ್ನೆ ಬಜೆಟ್ ನೀವು ನೋಡ್ರಿಲ್ಲ ಮಾಧ್ಯಮದವರೆಲ್ಲ
ಅದೇ ನಿಮ್ಮವರು ಮೊನ್ನೆ ರಂಜಾನಲ್ಲಿ ಕಿಟ್ಟೆ ಕೊಟ್ಬಿಟ್ರಲ್ಲ ಮತ್ತೆ ಪ್ರಧಾನಿಗಳು.
ನೋಡಿ, ಅದು ಪ್ರಧಾನಿಗಳು ಕಿಟ್ಟು ಕೊಡ್ಬೇಕಾದ್ರ ಪ್ರಧಾನಿಗಳು ಎಂದರೆ ಮುಸ್ಲಿಮ್ಸ್ಗೆ ಎಲ್ಲಿ ಬೈದಿದ್ದು ಕೇಳಿರಿ ನೀವು?
ಅದೇ ಹೆಂಗ್ರಿ
ಮುಸಲ್ಮಾನ್ ಸಮಾಜಕ್ಕೆ ಎಂದರೆ ಪ್ರಧಾನಿಗಳು ಮಾತಾಡಿದ ಒಂದು ವಿಷಯ ಕೇಳಿರಿ ನೀವು?
ಲಾಸ್ಟ್ ಎಲೆಕ್ಷನ್ ಅದನ್ನೇ ಅದ್ರ ಮೇಲೆ ಮಾಡಿದ್ರು ನಿಮ್ಮ ಸಾಹೇಬ್ರು
ಯಾರು? ಯಾವ ಸಾಹೇಬ್?
ಎಲ್ಲಿ ಮಾಡಿಲ್ಲ.
ನಮ್ದು ಯಾವ ಸಾಹೇಬ್ ಏನು ಮುಸ್ಲಿಂ ಬೈದ್ರ?
ಪ್ರಧಾನಿಗಳು. ಮುಸ್ಲಿಮರಿಗೆ ಅವ್ರಿಗೆ ಇದು ಮಾಡ್ಕೊಂಡೇ ಮಾಡಿದ್ರು
ಮುಸ್ಲಿಂ ತುಷ್ಟೀಕರಣ ಮಾಡ್ತಾರೆ?
ಎಂದೂ ಜೀವನದಲ್ಲಿ ಮುಸ್ಲಿಂ ಜಾತಿ ಎತ್ತಿ ಮಾತಾಡ ಎಂದೂ ಮಾಡಿಲ್ಲ ಪ್ರಧಾನಮಂತ್ರಿಗಳು. ಅದು ಕಿಟ್ಟು ಕೊಡೋ ಧರ್ಮದ. ಇವತ್ತೆಲ್ಲ ಕಡೆ ಹೋಗ್ಯಾರ, ದೊಡ್ಡ ದೊಡ್ಡ ದರ್ಗಾಕ್ಕೆ ಹೋಗ್ಯಾರ ಪ್ರಧಾನಮಂತ್ರಿಗಳು.
ಅವ್ರು ನಿಮ್ಮ ಮತ್ತು ನಿಮ್ಮ ಶಾಸಕರು ಮತ್ತು ಮುಸ್ಲಿಮರನ್ನ ಬೈತಾರಲ್ರಿ, ಅಲ್ಲಿ ಮುಸ್ಲಿಮ್ರು ಯಾರು ಓಟ್ ಹಾಕ್ತಾರೆ?
ಯಾವ ಶಾಸಕರು? ಯಾವ ಶಾಸಕರು?
ಬಿಜೆಪಿ ಶಾಸಕರು ಹೇಳಿದ್ರಲ್ಲ, Yatnal ರು ಯಾರು ಮುಸ್ಲಿಮ್ರು ಓಟ್ ಹಾಕ್ಬಾರ್ದು ಅಂತ ಹೇಳಿದ್ರು.
ಯಾರು ಯಾರು ಬೇಸ ನೋಡಿ, ಮುಸ್ಲಿಂ ಓಟ್ ಹಾಕ್ಬಾರ್ದು, ಮತ್ತೆ ನೀವು ಅಲ್ಲಿಗೆ ತಂದು ನಿಂದಿರ್ತೀರ ಮಾತು.
ಇಲ್ರಿ, ಅಲ್ಲಲ್ಲ
ನಾನು ಸುತ್ತಿ ಬತ್ತಿ ತಂದು ಅಲ್ಲಿಗೆ ನಿಂದಿರ್ಸ್ಬೇಡ್ರಿ. ಅದಕ್ಕೆ ಈಗ ಅದೈತಿ ಮುಂದಿನ ದಿನಮಾನಗಳಲ್ಲಿ ಪಿಕ್ಚರ್ ಅಭಿ ಬಹುತ್ ಬಾಕಿ.
ಅಲ್ಲಲ್ಲ, ಬೆಲೆ ಏರಿಕೆ ಕುರಿತಾಗಿ ಅವರು ಅವ್ರು ಹೇಳಿದ್ದು ಅದನ್ನೇ.
ಅಲ್ಲ, ಹೇಳಿದ್ ಸುಳ್ಳು ನಿಜ ಅದನ್ನ ಹೇಳಿ
ಏನಂತ
ಇಲ್ಲಿ ಅಭಿವೃದ್ಧಿ ಆಗಿದೆ, ಇಲ್ಲಿ ಎಲ್ಲ ಉಸ್ತುವಾರಿ ಸಚಿವರು ಅದ್ಭುತವಾಗಿ ಅಭಿವೃದ್ಧಿ ಮಾಡಿದ್ದಾರೆ.
ಏನ್ ಮಾಡ್ಯಾರ್ರಿ? ಹೋಲ್ ಬಿಡು, ಈಗ ನಿಮ್ಮ ಸುಪ್ರೀಂ ಕೋರ್ಟ್ಗೆ ಬಂದ್ಬಿಡೋಣ ನಾವಾಗ.
ನಿಮ್ಮ ನಿಮ್ಮ ಪಕ್ಷದವರೇ, ನಿಮ್ಮ ಪಕ್ಷದ ಶಾಸಕರೇ ಹಂಗೆ ಹೇಳಿದಾಗ ಮತ್ತಿದು ಎಲ್ಲಿ ರಾಯರೆಡ್ಡಿ ಅವ್ರದ್ದು ನೀವು ಎಕ್ಸಾಂಪಲ್ ಕೊಡ್ತೀರಿ, ಇಲ್ಲಿ Yatnal ಅವ್ರದ್ದು ಎಕ್ಸಾಂಪಲ್ ಏನ್ ಹೇಳ್ತೀರಿ
ನೋಡ್ರಿ, ಅವ್ರು ಹೇಳಿದಕ್ಕೆ ಅವ್ರ ತಲೆ ಮ್ಯಾಗ ಒಂದು ಕಲ್ಲು ಹಾಕೊಂಡಾರ. ಮತ್ತು ನನ್ನ ಬೈಲಿ ಯಾಕೆ ಕೇಳಿಸ್ತೀರಿ ದಯಮಾಡಿ?
ನೀವು? ನೀವು ನಿಮ್ಮ ಹಿರಿಯ ನೋಡ್ರಿ, ನೀವು ಕೂಡ ಸಾಕಾಗಷ್ಟು ಫೈಟ್ ಮಾಡಿದವ್ರು ಇದ್ರಿ
ನೋಡಿ
ಸರ್. ಈಗ ಇವ್ರು ಬರ್ತಾ ಇರೋದು, ವಿಜಯೇಂದ್ರ ಅವ್ರು ಬರ್ತಾ ಇರೋದು Yatnal ರ ಉಚ್ಚಾಟನೆ ನಂತರ ಪ್ರಪ್ರಥಮ ಬಾರಿಗೆ ಬರ್ತಾ ಇರೋದು.
ಕಾಂಗ್ರೆಸ್ ಸರ್ಕಾರದಲ್ಲಿ.
ಅವರ ಒಂದು ಪ್ರತಿರೋಧ, ಅವರ ಅಭಿಮಾನಿಗಳ ಒಂದು ಬಿಸಿ ಬಿಸಿ ನಿಮ್ಮ ಯಾತ್ರೆಗೆ ತಟ್ಟುತ್ತೆ ಅಂತ ಅನ್ಸುತ್ತಾ?
ನೋಡಿ, ಯಾವ ಕಾಲಕ್ಕೂ ಆಗಂಗಿಲ್ಲ. ಇದು ಭಾರತೀಯ ಜನತಾ ಪಕ್ಷ. ನಮ್ಮ ಕಾರ್ಯಕರ್ತರು ಭಾಳ ಹುಮ್ಮಸ್ಸದಿಂದ ಇವರು ಸನ್ಮಾನ್ಯ ಬಿ ವೈ ವಿಜೇಂದ್ರ ಅವ್ರನ್ನ ಸ್ವಾಗತ ಮಾಡ್ಕೊಳ್ಳೋಕ್ಕೆ ಅಂಥ ಘಟನೆ ಯಾವುದೂ ಆಗಲಿಕ್ಕೆ ಸಾಧ್ಯನೇ ಇಲ್ಲ, ಆಗೋದೂ ಇಲ್ಲ.
ಪಕ್ಷ ನಿಷ್ಠೆ ಅಂತಕ್ಕಂಥದ್ದು ನಮ್ಮಲ್ಲಿ ಎಲ್ಲರ ಬಳಿ ಇಡೀ ಜ ರಾಜ್ಯದಾಗ Bijapur ಜಿಲ್ಲೆಯಲ್ಲಿ Bijapur ನಗರದಲ್ಲಿ ಕೂಡ ಅದ.
ಈಗ ಪ್ರಮುಖವಾಗಿ ಸರ್ ತನ್ಸೆ ಜುದಾ ಅಂತ ಹೇಳಿ ನಿಮ್ಮ ಪಕ್ಷದ ಶಾಸಕರಿಗೆ ಒಂದಿಷ್ಟು ವಿಡಿಯೋ ಮಾಡಿ ಕೆಲವೊಂದು ಪಟಪದ್ರ ಹಿತಾಸಕ್ತಿಗಳು ವಿಡಿಯೋ ಮಾಡಿ ಬಿಟ್ಟಿದ್ದಾರೆ. ಇದು ಸರಿನೋ ತಪ್ಪು ಸರ್?
ಅದು ಅದು ತಪ್ಪು ಅನ್ನೋದು ಎಲ್ಲೋ ಜಗಜ್ಜಾಹಿರತ್ತದಲ್ಲ.
ಇಲ್ಲ, ತಮ್ಮ ಅಭಿಪ್ರಾಯ.
ಅಲ್ಲ, ನಾನು ಅದನ್ನೇ ಹೇಳತ್ತೀನಿಲ್ಲ. ಯಾವ ಯಾರೋ ಒಬ್ಬರು ಕಿಡಿಗೇಡಿಗಳು ಮಾಡಿರ್ತಾರ, ಅದಕ್ಕೆ ಅವ್ರು ಮುಂದೆ ಪೊಲೀಸ್ ಇಲಾಖೆ ಅದ, ಅವ್ರ ಮೇಲೆ ಅವ್ರು ಕ್ರಮ ತಗೋತಾರ, ಯಾರು ಅದಾರ ತಪ್ಪಿಸ್ತಾರ ಅನ್ನೋರು ಕಂಡು ಹಿಡಿತಾರೆ.
ಓಕೆ, ಧನ್ಯವಾದಗಳು ಎಲ್ಲರಿಗೂ.
ಪಾದಕ ರೈತರಿಗೆ ಸನ್ಮಾನ ಮಾಡಿದ್ದು ಒಂದು.
ಹಾಂ
ಇನ್ನೊಂದು ಕೋಲಾರದಲ್ಲಿ ಇಫ್ತಿಯಾರ್ ಕೂಟದಲ್ಲಿ ಭಾಗಿಯಾಗಿದ್ದನ್ನ ವಿಡಿಯೋವನ್ನ ವೈರಲ್ ಮಾಡ್ತಾರೆ.
ಹಾಂ ಮತ್ತು ಅದ್ರ ಜೊತೆ ಮತ್ತು ಮತ್ತೊಂದು ಏನು ಅದರ ವೈರಲ್ ಆಗ್ಯದ,
ಡಬಲ್ ಸ್ಟ್ಯಾಂಡ್ ಇದೆ ಏನೋ ಅಂತ ಅದು ಅದೊಂದು ವಿಡಿಯೋ.
ಒಂದೇ ಅದು ಇಫ್ತಾರ್.
ಅದಕ್ಕೆ ತಪ್ಪೈತೆ.
ಅಲ್ಲಿ ವಕ್ಫದ ವಿರುದ್ಧ
ಅದೇನು ಇಫ್ತಾರ್
ಹೋರಾಟ ಮಾಡಿದ್ದನ್ನ ರೈತರಿಗೆ ಸನ್ಮಾನ
ಹೋರಾಟಗಾರರಿಗೆ ಸಪೋರ್ಟ್ ಮಾಡ್ತೀರಿ, ಇಲ್ಲಿ ಇಫ್ತಾರ್ ಕೂಟದಲ್ಲಿ ಇದು ಮಾಡ್ತೀರಿ, ಯಾವುದೇ ನಿಮ್ದು ಇಬ್ಬದಿ ನೀತಿ ಏನಿದೆ ಅನ್ನೋದು ಕನ್ಫ್ಯೂಷನ್ ಇದೆ ಸರ್. ಅದು ವಿಡಿಯೋ ಬರಲಾಗ್ಯದ.
ಆ ವಿಡಿಯೋ ವೈರಲ್.
ನೋಡಿ, ಅದನ್ನು ಯಾರು ಮಾಡ್ಯಾರ ಅನ್ನೋದು ನನಗೆ ಗೊತ್ತು. ಹೊಟ್ಟೆಯವ್ರದ್ದು ಅವು ಮಾಡಿದ ಗಿರಾಕಿ ಯಾವದಾವ, ಕಾಂಗ್ರೆಸ್ ಗಿರಾಕಿ ಅದಾವ, ಏನು ಅದೇನು ನನಗೆ ಫರಕ್ ಬೀಳಂಗಿಲ್ಲ. ಇದು ಇಫ್ತಾರ್ ಕೂಟ ಅಂತಕ್ಕಂಥದ್ದು ನಮ್ಮಲ್ಲಿ ನಿಮ್ಗೆ ಗೊತ್ತಿರಲಿ, ಒಂದು ಬಾಬಾನಗರದಲ್ಲಿ ಪಾಣಿ ಸಾಬ್ ದರ್ಗಾ ಆಗ್ತದ, ಭಾಳ ಈ ಅದ ದರ್ಗಾದ ಇತಿಹಾಸ ಇರ್ತಕ್ಕಂಥದ್ದು. ಇಲ್ಲಿ ಹಮ್ಜಾ ಹುಸೇನ್ ದರ್ಗಾ ಅದ. ಹಮ್ಜಾ ಹುಸೇನ್ ದರ್ಗಾ ದರ್ಬಾರ್ ಹೈಸ್ಕೂಲ್ದಾಗ ಗ್ರೌಂಡ್ನಲ್ಲೇ ನಮ್ಮ ಮದುವೆ ಆಗ್ಯದ. ನನ್ನ ಮಗನ ಜವಳ ತೆಗಿಬೇಕಾದ್ರೆ ಅಲ್ಲಿ ನಾವು ಪಾಣಿ ಸಾಬ್ ದರ್ಗಾದಲ್ಲಿ ಜವಳ ಜವಳ ತೆಗೆದೀವಿ. ನಾವು ಎಂದೂ ಜಾತಿ ರಾಜಕಾರಣ ಮಾಡಿಲ್ಲ. ನನ್ನ ಜೊತೆ ಇರೋದಕ್ಕಂತ ಇರ್ತಕ್ಕಂಥವ್ರೆಲ್ಲ ಮುಸಲ್ಮಾನ್ ಸಮಾಜದವ್ರು ಅದಾರ. ಇಫ್ತಾರ್ ಕೂಟದಾಗ ಹೋದ್ರೆ ಏನು ತಪ್ಪಾಯ್ತು? ಈಗ ನಾನು ಗುಡ್ಡಾಪುರ ದಾನಮ್ಮ ತಾಯಿದು ಒಂದು ಏನೋ ಇದು ಅರಿಬೆ ಹಾಕೊಂಡು ನಾನು ತಾಯಿ ಸ್ಮರಣೆ ಮಾಡ್ಕೊಂಡೀನಿ, ಅದನ್ನ ಹಾಕ್ತಾರತ್ತಂದ್ರೆ ತಾ ಇವತ್ತಿಲ್ಲ ನಾಳೆ ದಾನಮ್ಮ ತಾಯಿ ಯಾವ ಮಾಡ್ಯಾನ ಅದು ಬೀದಿ ಪಾಲ ಹಾದಿ ಪಾಲಾಗೆ ಹೋಗ್ತದದು. ಈಗೇನು ಇಫ್ತಾರ್ ಕೂಡ ಹೋಗೋದೇನು ತಪ್ಪ? ಇಫ್ತಾರ್ ಕೂಡ ನಾವು ಹೋಗ್ತೀವಿ. ನಮ್ಮಲ್ಲಿ ರೋಜಾನು ಮಾಡ್ತಾರೆ ಇವತ್ತು. ನನ್ನ ಮನ್ಯಾಗ ನಮ್ಮ ಹಿರಿಯ ಅಣ್ಣನೂ ಮಾಡ್ತಾರ. ರಂಜಾನ್ದಾಗ ಪ್ರತಿ ತಿಂಗಳ ನೀವು ಮುಸಲ್ಮಾನರು ಯಾವ ರೀತಿ ನೀವು ಮಾಡ್ತೀರಿ ಅದೇ ರೀತಿ ನಮ್ಮ ಹಿರಿಯ ಅಣ್ಣನೂ ಕೂಡ ಅವ್ರು ಕುರಾನ್ ಓದ್ತಾರ. ನಮ್ಮ ಮನ್ಯಾಗ ನನ್ನ ಮಗಳು ಕೂಡ ರಂಜಾನ್ ರೋಜಾ ಮಾಡ್ತಾರೆ. ಏನು ತಪ್ಪಿದೆ ಅದು?
ಈಗ ಕೆಲವೊಂದು ಹಿಂದೂಪರ ಸಂಘಟನೆಗಳು ಅದನ್ನ ನಿಮ್ಮ ಮೇಲೆ ಆರೋಪ ಮಾಡ್ತಾ ಇದ್ದಾರೆ ಸರ್, ಹಿಂದೊಂದು ಮುಂದೊಂದು ಮಾಡ್ತಾರೆ ಗೌಡ್ರು ಅಂತ.
ನೋಡಿ ನೋಡಿ, ನಾನು ಚಂತನ ಮುಸಲ್ರಿಗೆ ಬೈದು ಸಂಜೆ ಮುಂದೆ ಮುಸಲ್ರು ಮನೆ ಡಬ್ಬಿ ತಂದು ತಿನ್ನಂಗಿಲ್ಲ. ಇದೊಂದು ತಲೆಗೆ ಇಟ್ಕೊಡ್ರಿ. ಯಾವ ಬೇಯೋ ಗಿರೇಕಿ ಅದಾವ ಅವು ತೊಡೆ ಅದಾವ, ಇವತ್ತಿಲ್ಲ ನಾಳೆ ಗೊತ್ತಾಗ್ತದ. ಅವು ತಲೆ ಮ್ಯಾಗ ಮಾಸ್ ಇರ್ಲಾರ್ದ ಮಾತಾಡಿರ್ತಾವ್ರಿ. ಯಾರು ಕಳ್ಸಿರ್ತಾರ ಡಾಬಾದಾಗ ಊಟಕ್ಕೆ ರೊಕ್ಕಕ್ಕೆ ದಾರುಕ್ಕೆ ಯಾರು ರೊಕ್ಕ ಕೊಟ್ಟಿರ್ತಾವ ಮಾತಾಡಿರ್ತಾವು. ಅವಕ್ಕೆ ಯಾಕೆ ಲಕ್ಷ ಕೊಡಕ್ಕೋ? ಅದು ಇವತ್ತಿಲ್ಲ ನಾಳೆ ಅದಕ್ಕೆ ಉತ್ತರ ಯಾರು ಕೊಡ್ಬೇಕಾಗಿದೆ ಅವ್ರು ಕೊಡ್ತಾರ, ನಾಯಕ್ ಕೊಡಕ್ಕೆ ಹೋಗ್ರಿ. ಹಿನ್ನೆಲೆ ಗಾಯಕರು ಇರ್ತಾರ.
ಈಗ ಒಂದು ಚಮ್ಮ ಇದೆ, ಚಳ್ಳಂ ಬರಿಬೇಕಾದ್ರೆ ಅದ್ರ ಜೋಡಿ ಟಮಡಿನೂ ಇರ್ಬೇಕಾಗ್ತದೆ.
ಎರಡು ಇದ್ದಾಗ
ಎರಡು ಇದ್ದಾಗೆ ಅವು ಚಂದ ಕಾಣೋದು. ಅದು ಒಂದು ಅದು ಬರೀ ಚಳ್ಳಂ ಅದದು. ಅದು ನೋಡೋಣ, ಅದು ಮುಂದಿನ ದಿನಮಾನಗಳು ಅದಕ್ಕೆ ಯಾಕೆ ತಲೆ ಕೆಡಿಸ್ಕೋತೀವಿ?
ಒಂದು ಒಂದು ಕ್ವಶನ್ ರೀ, ವಕಾಫ್ ಕಾಯ್ದೆಯನ್ನು ಅದು ಹೇಳಿ.
ಇವತ್ತು ನಮ್ಮ ಹೊನವಾಡ ಗ್ರಾಮಸ್ಥರು ಹೊನವಾಡ ಗ್ರಾಮಸ್ಥರು ಇವತ್ತು ಮೊಟ್ಟ ಮೊದಲನೇದಾಗಿ ತೇಜಸ್ವಿ ಸೂರ್ಯ ಅವರ ನಮ್ಮ ಪಕ್ಷದ ಸಂಸದರ ಬಳಿ ಹೋದಾಗ ಅವಾಗ ಅದು ಪೂರ ಬೆಳಕಿಗೆ ಬಂತು. ಇವತ್ತು ಅದನ್ನು ತಗೊಂಡು ಸನ್ಮಾನ್ಯ ನಮ್ಮ ಕೇಂದ್ರದ ಗೃಹ ಸಚಿವರು ಪಾರ್ಲಿಮೆಂಟ್ನಲ್ಲಿ ಅವು ಮಾತಾಡ್ಬೇಕಾದ್ರೆ ನಮ್ಮ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಹೊನವಾಡ ಗ್ರಾಮದ ಹೆಸರು ತಗೊಂಡು ಅದನ್ನು ರಾಜ್ಯಸಭಾ ಮತ್ತು ಪಾರ್ಲಿಮೆಂಟಲ್ಲಿ ಏನಾಯ್ತು, ಮುಂದೆ ಅಂಕಿತನು ರಾಷ್ಟ್ರಪತಿಯವರು ಇದನ್ನು ಆಯ್ತು.
ಹ್ಞೂ ಹಾಂ ಸರ್, ಹಂಗೆ ಅಂಗೀಕಾರ
ಅದಕ್ಕೆ ನಾವು ಅವ್ರಿಗೆ ಹೋಗಿ ನಮ್ಮ ರೈತರು ಯಾರು ಹೋಗಿದ್ರು ಅವ್ರಿಗೆ ಕರೆದು ನಾವು ಸನ್ಮಾನ ಮಾಡಿ, ನಮ್ಮ ಪದ್ಧತಿ ಅದ, ನಾವು ಆ ಪದ್ಧತಿ ಪ್ರಕಾರ ಸನ್ಮಾನ ಮಾಡಿ ಬಂದಿದ್ದೀವಿ.
ಅಲ್ಲ, ಹೊನ್ನವಾಡದಲ್ಲಿ ಅದು ನಡೆದೇ ಇಲ್ಲ ಅಂತ.
ಏನು ನಡೆದಿಲ್ಲ,
ಅಲ್ಲಿ ವಕಫ್ ಆಸ್ತಿ ಯಾವುದು ರೈತರು ಭೂಮಿನೇ ಇದು ಮಾಡ್ಕೊಂಡಿರ್ಲಿಲ್ಲ. ಆದ್ರೂ ಬಿಜೆಪಿಯವ್ರು ಸೃಷ್ಟಿ ಮಾಡಿದ್ರು ಅದನ್ನು.
ಆಗಿಲ್ಲ ಅಂತಂದ್ರೆ ಘೋಷ ನಾವು ಯಾರೂ ಸೃಷ್ಟಿ ಮಾಡಿಲ್ಲ
ಸುಮ್ಮನೆ ರಾಜ್ಯ ದೇಶಾದ್ಯಂತ ಸುದ್ದಿ ಮಾಡಿದ್ರು.
ಸರ್.
ಮತ್ತೆ ಕೇಂದ್ರ ಗೃಹ ಸಚಿವರು ಸಂಸತ್ತಲ್ಲಿ ಸುಳ್ಳು ಹೇಳಿಕೆ ಕೊಟ್ಟರು ಅಂತ ಉಸ್ತುವಾರಿ ಸಚಿವರೇ ಹೇಳಿದ್ದಾರೆ.
ನೋಡಿ, ಭಾರತೀಯ ಜನತಾ ಪಕ್ಷದಲ್ಲಿರ್ತಕ್ಕಂಥ ಎಲ್ಲ ಪ್ರಮುಖ ನಾಯಕರು ಸುಳ್ಳಿನ ಸರ್ದಾರ್ ಯಾರೂ ಇಲ್ಲ. ಕಾಂಗ್ರೆಸ್ನಲ್ಲಿ ಸುಳ್ಳಿನ ಸರ್ದಾರ್ಗಳು ಅದಾರ.
ಅಲ್ಲ, ಮತ್ತಲ್ಲ ಹದಿನೈದು ಸಾವಿರ ಎಕರೆ ವಕಫ್ ಆಸ್ತಿ ರೈತರದ್ದು ವಶಪಡಿಸ್ಕೊಂಡಿದ್ದಾರೆ ಅಂತ ಹೇಳಿ ನಿಮ್ ಕೇಂದ್ರ ಸಚಿವರು ಹೇಳಿದಾರೆ.
ಇಡೀ ಜಿ Bijapur ಜಿಲ್ಲೆಯಲ್ಲೆಲ್ಲ ನಮ್ಮ ಹೊನವಾಡದಲ್ಲಿ ಹನ್ನೆರಡು ನೂರು ಎಕರೆ ಜಮೀನನ್ನು ಹೋಗ್ಯದ ಅಂತೇಳಿ ಇವತ್ತು ಉತಾರೆಯಲ್ಲಿ ಬಂದಿರ್ತಕ್ಕಂಥದ್ದು ಎಲ್ಲ ದಾಖಲೆ ಸಹಿತ ಅದ.
ಗೆಜೆಟ್
ನೋಟಿಸ್ ಬಂದು
ಗೆಜೆಟ್ ಗೆಜೆಟ್ ನೋಟಿಸ್
ನೋಟಿಸ್ ಬಂದಾವ.
ನೋಟಿಸ್ ರೈತರಿಗೆ
ಅಲ್ಲಿ
ಆ ನೋಟಿಸ್
ನೋಟಿಸ್ ಬಂದವ, ರೈತರಿಗೆ ನೋಟಿಸ್ ಬಂದವ.
ರೈತರು ನೋಟಿಸೇ ಬಂದಿಲ್ಲ ಅಂದ್ರಲ್ಲ,
ನಾವೇ ತೋರಿಸ್ಬೋದು.
ನಾ
ಸಚಿವರೇ ಹೇಳಿದ್ದಾರೆ, ಡಿ ಸಿ ಹೇಳಿದ್ದಾರೆ.
ನಾವು ಗೆಜೆಟ್
ಇಲ್ಲ ಅಂತ
ಡಿ ಸಿ ಹೇಳಿದ್ರ ಮೇಲೆ ಇನ್ಯಾರು ಹೇಳ್ಬೇಕು?
ಕಾಪಿ ಒಳಗೆ ಮೆನ್ಷನ್ ಮಾಡ್ಯಾರಲ್ಲ ಸರ್ ಒನ್ವಾಡ್ ಅಂತೇಳಿ.
ಆಯಿತು, ಇಲ್ಲ
ಈಗ ಡಿ ಸಿ ಫೈನಲ್ ಅಲ್ಲ, ಸಚಿವರು ಬಿಡಿ, ಅವ್ರ ರಾಜಕೀಯ ಇರ್ಬೋದು, ನಿಮ್ದು ಅವ್ರದ್ದು, ಆದ್ರೆ ಡಿ ಸಿನೇ ಹೇಳ್ತಾರಲ್ಲ.
ಹ್ಞೂ ವಿರಕ್ತ ಮಠ ಸಿಂಧಿ ವಿರಕ್ತ ಮಠ
ನೋಡಿ, ಡಿ ಸಿ ಅವ್ರು ಹೇಳೋದು
ಅದು ಕಣ್ತಪ್ಪಿಂದ ಇದ್ರದ್ದು ಕೆಲವು ಒಂದೆರಡು ಡಾಕ್ಯುಮೆಂಟ್ಸ್ ಆಗಿತ್ತು, ಅದನ್ನ ಸರಿ ಮಾಡಿದೀವಿ.
ಮತ್ತು ಅದು ಅವ್ರ ತಪ್ಪಲ್ರಿ.
ಅದನ್ನು ಸರಿಪಡಿಸಿಕೊಟ್ಟು ಬಿಟ್ರೆ
ಆದ್ರೆ ನೀವು ಹನ್ನೆರಡು ನೂರು ಎಕರೆ ಅಂತ ಸುಳ್ಳು ಹೇಳಿದ್ರಲ್ಲ.
ಹನ್ನೆರಡು ನೂರು ಎಕರೆ ಕಂತಸಿಂದ ಆಗಿತ್ತಲ್ರಿ ಅದು.
ಸರ, ನಾವು ಇಲ್ಲ ಸುಳ್ಳು ಹೇಳೋದು ಪ್ರಶ್ನೆನೇ ಬರಂಗಿಲ್ಲ. ಅವ್ರು ಏನು ಹೇಳಿದ್ರು, ಹನ್ನೆರಡು ನೂರು ಎಕರೆ ಹೊನ್ವಾಡದಲ್ಲ ಮಾಲ್ ಬಗಾಯತ್ Bijapur ಅದ ಅಂತ ಹೇಳಿದ್ರು. ಅದನ್ನು ಘೋಷಣೆ ಮಾಡಿಕೊಟ್ರೆ ಮುಗಿದು ಹೋಯ್ತಲ್ಲ, ನಮ್ದೇನದ?
ಮಾಡಿದ್ದಾರೆ.
ಅಲ್ಲ, ಮಾಡಾದ್ರ ಮೇಲೂ ನೀವು ಅದನ್ನ ಹೋರಾಟ ಮಾಡಾಗಿದೆ ಅಂತ ಡಿ ಸಿನೇ ಹೇಳಿದ್ದಾರೆ, ಘೋಷಣೆ ಮಾಡಿ.
ಇಲ್ಲ, ಮಾಡಿಲ್ಲ ಅವರು, ಮಾಡಿಲ್ಲ, ಇಲ್ಲ ಮಾಡಿಲ್ಲ. ಡಿ ಇವಕ್ಕೆ ಡಿ
ಅಂದ್ರೆ ಇದರ ಹೋರಾಟ ಟೋಟಲ್ ಬಸವನಗೌಡ್ರಿಗೆ ಹೋಗುತ್ತೆ.
ಅಮಿತ್ ಶಾ ಅವ್ರ ತಿದ್ದುಪಡಿ ಆಗಿಂದ ಇನ್ನು ಮುಂದೆ ಆಕೈತೆ.
ಹಾಂ
ಹೋರಾಟದ ಕ್ರೆಡಿಟ್ ಬಸವನಗೌಡ್ರಿಗೆ ಹೋಗುತ್ತೆ.
ಬಸವನಗೌಡ್ರಿಗೆ ಹೋಗ್ತದ.
ಮತ್ತು ಬಸವನಗೌಡರು ವಕ್ಫ್ ಕುರಿತಾಗಿ ಅವರು ಹೋರಾಟವನ್ನು ಮಾಡಿದ್ದಾರೆ.
ಇಡೀ ನಮ್ಮ ರಾಜ್ಯದಾಗ ಎಲ್ಲ ನಾಯಕರು ಮಾಡ್ಯಾರ, ಬಸವನಗೌಡರು ಒಬ್ಬರೇ ಮಾಡಿಲ್ಲ.
ಅಲ್ಲ, ಇದು ಉಪವಾಸ ಕೂತಿದಾರಲ್ಲ,
ಮೊದಲಿಗೆ
ಹಾ
ಉಪವಾಸ ಕೂತಿದಾರಲ್ಲ,
ಮೊದಲಿಗೆ ಮಾಡಿದ್ದು ಯತ್ನಾಳ್ ಅಂತ ಮೊದಲನೇದಾಗಿ.
ನೋಡಿ, ಉಪವಾಸ
ಹೋಲಿಲ್ರಿ ಅವ್ರಿಗೆ ಏನು ಸ ತಪ್ಪೇನಿಲ್ಲ, ಅವರು ಮಾಡ್ಯಾರ ವಕ್ಫ್ ಬೋರ್ಡ್ ಸಲುವಾಗಿ ಅವ್ರು ಹೋರಾಟ ಮಾಡ್ಯಾರ, ಅದೇನು ತಪ್ಪಿಲ್ಲ. ಆದ್ರೆ ನಮ್ಮ ಭಾರತೀಯ ಜನತಾ ಪಾರ್ಟಿದವರು
ಅಲ್ಲಲ್ಲ ತಪ್ಪಲ್ಲ. ಅವರಿಗೆ ಆ ಯಶಸ್ಸಿನ ಇಟ್ಟೆಲ್ಲ ಆಗಿದ್ದ ಕಾರಣ ಬಸವನಗೌಡರಿಂದ.
ಅದಕ್ಕೆಲ್ಲರೂ ಒಂದೇ ಕೈಲಿ ಚಪ್ಪಾಳೆ ಆಗೋದಿಲ್ಲಲ್ರಿ, ಎಲ್ಲ ಕೈಲಿ ಚಪ್ಪಾಳೆ, ಇದು ಎರಡೂ ಕೈ ಹೊಡೆದಾಗ ಚಪ್ಪಾಳೆ ಆಗತ್ತೆ.
ನಾವು ಆ ಹೋರಾಟದಾಗ ನಾವು ಯಾರೂ ಭಾಗಿಯಾಗಿಲ್ಲ.
ಏನ್
ನಾವು ಹೋರಾಡಿದಾಗ ಯಾರೂ ಬೇರೆ ಭಾಗಿಯಾಗಿಲ್ಲ. ಇಡೀ ನನ್ನ ಬಬಲೇಶ್ವರ ವಿಧಾನಸಭಾ ಕ್ಷೇತ್ರದಿಂದ ಎಲ್ಲ ಜನ ಬಂದರು, ಎಲ್ಲ ಸಚಿವರು ಬಂದರು, ಕೇಂದ್ರ ಸಚಿವರು ಬಂದರು, ಯಾರು ಎಲ್ಲರೂ ಕೂಡಿ ಮಾಡಿದಾಗ ಇವತ್ತು ಹೆಣ್ಣು ಮಗಳು ಒಬ್ಬಕ್ಕೆ ಶೋಭಾ ಕರಂದ್ಲಾಜೆ ಕೂಡ ಇವತ್ತು ಅಗೋರಾತ್ರಿ ಕೂತ್ರು, ಒಬ್ಬರೇ ಅಲ್ಲ.
ಅಲ್ಲ, ಬಸನಗೌಡರು ಒಳ್ಳೆ ಹೋರಾಟ, ನೀವು ಒಪ್ಕೊಳ್ಳಲ್ಲ ಯಾಕ್ರಿ ಗೌಡ್ರು? ಬಸನಗೌಡರದು ಒಳ್ಳೆ ಹೋರಾಟ ಇತ್ತಂತ.
ಅದು ಬಿಡ್ರಿ, ಅದು ನಿಮ್ಮ
ಅದನ್ನ ಬಿಟ್ಬಿಡ್ರಿ, ಅದನ್ನ ಯಾಕೆ ಎದುರುದು ಅದು ಸುಮ್ಮನೆ? ಅದಕ್ಕೆ
ಅಲ್ಲಲ್ಲ, ನಾವು ಅನ್ನೋದಲ್ಲ, ಬಸನಗೌಡರಿಗೆ ಅದು ಕ್ರೆಡಿಟ್ ಹೋಗುತ್ತೋ ಇಲ್ಲ ನಿಮ್ಮ ಪಕ್ಷದಲ್ಲಿ ಹೋರಾಟ?
ನಮ್ಮ ಪಕ್ಷಕ್ಕೆ ಹೋಗ್ತದೆ, ಭಾರತೀಯ ಜನತಾ ಪಕ್ಷದ ನಾಯಕರಿಗೆ ಹೋಗ್ತದೆ, ಕೇಂದ್ರದ ನಾಯಕರಿಗೆ ಹೋಗ್ತದೆ. ಧನ್ಯವಾದಗಳು.
ಓಕೆ, ಧನ್ಯವಾದಗಳು.
ಇದು ಧನ್ಯವಾದಗಳು ಹೇಳ್ಬಿಡು ಮಾಧ್ಯಮದವ್ರು. ವಿನಾಯಕ.